ಇವರು ಮೋಜು ಮಸ್ತಿ ಮಾಡ್ಕೊಂಡು ಎಲ್ಲೋ ಕುಡ್ಕೊಂಡು ತಿನ್ಕೊಂಡು ನಿಂತಿರೋದು. ರೈತರ ಬಗ್ಗೆ ಇವ್ರಿಗೆ ಯಾವುದೋ ಕಾಳಜಿ ಇಲ್ಲ. ಮೊನ್ನೆ ಹೇಳಿದಿಲ್ಲ, ಬೊಮ್ಮಲಾಪುರ ವಿಚಾರ ನಿಮ್ಗೆ ಗೊತ್ತಾಗಿರ್ಬೇಕಲ್ಲ. ರೊಚ್ಚಿಗೆದ ರೈತರು ಯಾನ್ ಮಾಡಕ್ಕೂ ಎಸಲ್ಲ. ಸಾವಿರ ಗಡ್ಡೆ ಮುಳುಗಾಗ ಸಾವಿರಿಂದೇನು, ನನ್ನ ಗಡ್ಡೆನ ಮುಳುಗ್ತದೆ ನನ್ನಿಂದೇನು ಮಾಡುದು ನಿಜ. ಕೇಸ್ ಹಾಕಿದ್ರು, ನಾವು ಹೋರಾಟ ಮಾಡಿದ್ವಿ, ಕೇಸ್ ಹಾಕಿ ನಿಮ್ಮ ಮೇಲೆ ಹಾಕ್ತೀವಿ ಅಂತಂದ್ರು, ಇಬ್ಬರ ಮೇಲೆ FIR ಆಯ್ತು. ಹಂಗೆ ಇವತ್ತು ನಾವು ಪ್ರತಿಯೊಬ್ಬರದಕ್ಕೂ ಕೂಡ ಸ್ವಾತಂತ್ರ್ಯ ಬಂದು 80 ವರ್ಷ ಆದ್ರೂ ನಾವು ನಮ್ಗೆ ರಸ್ತೆ ಸೌಕರ್ಯ ಇಲ್ಲ, ನೀರಿಲ್ಲ, ಲೈಟ್ ಇಲ್ಲ ಅಂತ ಹೋರಾಟ ಮಾಡ್ಕೊಂಡು ಹೋಗ್ಬೇಕಲ್ಲ. ಈ ಎಂತ ಇದು ಕಾಡಲ್ಲಿ ಮೇಯ್ಸಿದ್ವು ನಾವು, ಕಾಡ್ಗಂತೂ ಹೋಗಲ್ಲ, ಕಾಡು ನಮ್ದೇ ಅಂತೀವಿ. ನಮ್ಮ ಜಮೀನಲ್ಲಿ ಒಂದು ಮರ ಬೆಳೆದಿದ್ರೆ ಆ ಮರನ ತರ್ಕೊಳಕ್ಕೆ ನಮಗೆ ಪರ್ಮಿಷನ್ ಇಲ್ಲ. ನಾವೇನೋ ಒಂದು ಮಂಚನ ಕುರ್ಚನ ಮಾಡ್ಕೊತೀವಿ ಅಂತ ಹಳೆ ಮನೇಲಿ ಇಂದ ಸಾಗುವಳಿ ಮರಗಳು ಹಾಕ್ತಿದ್ರು. ಆ ತೊಲೆ ಹಿಡಿಕೊಂಡು ಕುರ್ಚಿ ಮಾಡ್ಕೊಂಡ್ರು. ಅದ್ರ ಭ್ರಷ್ಟ ಅಧಿಕಾರಿಗಳು ಹಿಡಿದು ಎಷ್ಟೋ ಜನ ನಮ್ಮ ರೈತರ ಹತ್ರ ಮರ ಕಿತ್ಕೊಂಡಿದ್ದಾರೆ. ಯಾಕಂತಂದ್ರೆ ನಮ್ಮ ವೀಕ್ನೆಸ್ಸು, ನಾವು ಸಂಘಟಿತರಾಗ್ತಾ ಇಲ್ಲ. ಈಗ ಇಲ್ಲಿ ಸಂಘಟಿತರಾಯ್ತು ಅಂದ್ರೆ ಹಿಂದೂ ಸಂಘ ಐತೆ, ಹಿಂದೂ ಸಂಘ ಇದೆ. ಆದ್ರೆ ಏನಾಗುತ್ತೆ ಅಂದ್ರೆ ಈ JCB ಅಂದ್ರೆ ಜನತಾದಳ, ಕಾಂಗ್ರೆಸ್, BJP, ಅದಕ್ಕೆ JCB ಮೂರಿಗೂ ನಮ್ಮನ್ನ ಕರ್ತ ಆಗಲ್ಲ. ಯಾಕಂತಂದ್ರೆ ಒಗ್ಗಟ್ಟ, ರೈತರು ಒಗ್ಗಟ್ಟಾಗ್ಬಿಟ್ಟು ನಮ್ಮ ಪ್ರಶ್ನೆ ಕೇಳ್ತಾರೆ. ಆ ಉದ್ದೇಶದಿಂದ ನಾವು ನಿಜವಾಗ್ಲೂ ರೈತರಾಗಿ.